ರಾಜ್ಯದ ರಾಜಕೀಯದಲ್ಲಿ ಸದ್ಯಕ್ಕೆ ಬದಲಾವಣೆ ಕಷ್ಟ, ಬದಲಾವಣೆ ಆಗಲ್ಲ. ಏನಿದ್ರೂ ರಾಜರ ಭಂಡಾರ ಅಂದರೆ ಬಡ್ಜೆಟ್ ಅಂತೇನೋ ನೀವು ಕರಿತೀರಲ್ಲ, ಆ ಬಡ್ಜೆಟ್ ಆಗಬೇಕು. ಯುಗಾದಿವರೆಗೂ ಬದಲಾವಣೆ ಆಗೋದು ಕಷ್ಟ. ಹಾಲು ಮತದವರ ಕೈಗೆ ಸಮಾಜ ಬಂದು ಅಧಿಕಾರ ಬಂದರೆ ಬಿಡಿಸ್ಕೊಳ್ಳೋದು ಕಷ್ಟ. ಯಾಕೆಂದರೆ ಹಕ್ಕಬುಕ್ಕರು ಹಾಲುಮತ ಸಮಾಜದ ಪ್ರಮುಖರಲ್ಲೊಬ್ಬರು. ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದರು ಅವರು ಹಕ್ಕಬುಕ್ಕರು. ಆನಂತರ ಛತ್ರಪತಿ ಶಿವಾಜಿ, ಆತ ಹಾಲುಮತ ಸಮಾಜದವನು. ಆಮೇಲೆ ಕಾಶಿ ವಿಶ್ವನಾಥ ದೇವಾಲಯ ಇರ್ತಕ್ಕಂಥ ರಾಣಿ ಹಾಲುಮತ ಸಮಾಜದವಳು,
ಅಲ್ಲೇ ಬಾಯ್.
ಅಹಲ್ಯಬಾವಿ. ಹಾಗಾಗಿ ಆ ಒಂದು ಸಮಾಜ ಪ್ರಾಚೀನವಾದ ಸಮಾಜ, ಅದು ಒಂಥರ ದೈವಗೊಳ್ಳತಕ್ಕಂಥ ಸಮಾಜ. ಆ ಸಮಾಜದಲ್ಲಿ ಮೊಟ್ಟ ಮೊದಲನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮಾಜ ಪರವಾಗಿ. ಹಾಗಾಗಿ ಆ ಸಮಾಜ ಅಧಿಕಾರ ಸಿಕ್ಕರೆ ಇಳಿಸೋದು ಕಷ್ಟ. ಅವರಾಗೆ ಬಿಟ್ಟುಕೊಟ್ರೆ ಆಗ್ಬೋದು, ಅವರು ಬಿಟ್ಟು ಕೊಡಲ್ಲ, ಇಳಿಯೋದು ಇಲ್ಲ.
5 ವರ್ಷ ಅವರೇ ಇರ್ತಾರಂತ ಸರ್.
ಅಂದರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಕಷ್ಟ ಇದೆ ಅಂತಂದು.
5 ವರ್ಷ ಅವರೇ ಇರ್ತಾರೆ ಗುರುಗಳಂದರೆ.
ಯುಗಾದಿ ಕಳೆದ ಮೇಲೆ ಹೇಳ್ತೀನಿ ಅದನ್ನು.
ಡಿ.ಕೆ. ಶಿವಕುಮಾರ್ ಪಾಲಿಗೆ ಏನಿದೆಯಪ್ಪ ಈಗ? ಅವರು ಕೂಡ ಭಾಳಷ್ಟು CM ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ, ಭಾಳ ಹೈಕಮಾಂಡ್.
ಅಲ್ಲ, ಇನ್ನೊಬ್ಬ ವಿಷಯ ನಮಗೆ ಭಾಳ ಬೇಕಾದವರೇ, ಪರಿಚಯವರೇ. ಅದು ಹೇಳಿ ಈ ಪ್ರಸಂಗ ಹೇಳುವಂಥ ಪ್ರಸಂಗ ಇಲ್ಲ ಅದ್ರ ಬಗ್ಗೆ.
ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ಮುಂದುವರಿತಾರ ಏನಂತ? ಅವರು 75 ವರ್ಷ ಆಗ್ತಾಯಿದೆ, ಮೊನ್ನೆ ಸೆಪ್ಟೆಂಬರ್ಗೆ ಆಗುತ್ತೆ.
ಯುಗಾದಿ ಮೇಲೆ ಹೇಳ್ತೀನಿ ಅದನ್ನು. ಆದರೆ ಅಪಾಯ ಇದೆ,
ದೇಶಕ್ಕೆ ಅಪಾಯ ಇದೆ.
ರಾಷ್ಟ್ರಕ್ಕೆ ಅಪಾಯ ಇದೆ.
ಯಾವ ರೀತಿ ಅಂದರೆ ಅಪ್ಪರ, ಏನು ಯುದ್ಧ ಸಂಭವ?
ಎಲ್ಲ ರೀತಿ ಸಾವು ನೋವು ಆಗ್ತಕ್ಕ ಲಕ್ಷಣ ಇದೆ. ಒಂದಿಬ್ಬರು ಮಹಾ ವ್ಯಕ್ತಿಗಳು ಸಾಯೋ ಲಕ್ಷಣ ಇದೆ ಅದರಲ್ಲಿ. ಇದು ಜಾಗತಿಕ ಸಮಸ್ಯೆ. ಈ ಹಿಂದೆ ಹೇಳಿದ್ನಲ್ಲ, ದೇಶಗಳು ನಾಶ ಆಗ್ತವೆ, ಮಳೆ ಬೆಂಕಿ ಸುರಿಯಿಂದ ಪಂಚಭೂತಗಳಿಂದಲೂ ಕಷ್ಟ ಇದೆ ಅಂತ ಹೇಳಿದ್ದೆ ಅದರಲ್ಲಿ. ಇನ್ನೂ ಜಾಸ್ತಿ ಮಳೆ ಆಗೋ ಲಕ್ಷಣ ಇದೆ. ಆಮೇಲೆ ವೈಪರೀತ್ಯ ಹವಾಮಾನ ವ್ಯತ್ಯಾಸದಲ್ಲಿ ಜನಗಳು ಸಾಯೋ ಲಕ್ಷಣ ಇದೆ ಅದರಲ್ಲಿ. ಮತ್ತು ಯುಗಾದಿ ನಂತರ ವಿಸ್ತಾರ ಹೇಳ್ಬೋದು. ಇನ್ನೂ ಸಾವು ನೋವುಗಳು ದುಃಖಗಳು ಇದ್ದಾವೆ. ಇನ್ನು ಪ್ರಾಕೃತಿಕ ದೋಷ ನೀರಿನಿಂದ, ಮತ್ತು ಆಘಾತಗಳು ಜಾಸ್ತಿ, ಆಕಸ್ಮಿಕ ತೊಂದರೆಗಳು ಮನುಷ್ಯನೇ ಆಫತ್ತು ಮಾಡಿಕೊಳ್ತಾ ಇದ್ದಾನೆ, ಆ ಥರ ಒಂದು ತೊಂದರೆಗಳಿದ್ದಾವೆ. ಈ ಕೋಟೆ ಮಿಲಿಯನ್ ಗಟ್ಟಲೆ ಸಾವಾಯಿತು ಮೊನ್ನೆ ಜಗತ್ತಿನಾದ್ಯಂತ. ಫ್ಲಡ್ಡಿಂದ ಆಯಿತು, ನೀರಿನಿಂದ ಆಯಿತು, ಬೆಂಕಿಗಳಿಂದ ಆಯಿತು. ಆ ಎಲ್ಲ ಆತ್ಮಗಳು ಸರಿಯಾಗಿ ಸಂಸ್ಕಾರ ಆಗಿಲ್ಲ, ಆತ್ಮಗಳು ಸಂಚರಿಸ್ತಾ ಇದ್ದಾವೆ. ಹೀಗಾಗಿ ಜಗತ್ತಿನಾದ್ಯಂತ ಸಂಚರಿಸೋದ್ರಿಂದ ಅಂಥ ಆತ್ಮಗಳಿಂದಲೂ ಮನುಕುಲಕ್ಕೆ ಅಪಾಯ ಇದೆ.
ಏಕಾಂಗಿ ಹೋಗುವುದು, ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಕ್ಕಂಥದ್ದು, ಇದ್ದಕ್ಕಿದ್ದಂಗೆ ಬೀಳ್ತಕ್ಕಂಥದ್ದು, ಆಮೇಲೆ ಹುಚ್ಚುತನ ತೋರಿಸ್ತಕ್ಕಂಥದ್ದು, ಇದಕ್ಕೆ ಶರೀರ ಅಂಗಾಂಗಗಳು ವ್ಯತ್ಯಾಸ ಆಗ್ತಕ್ಕಂಥದ್ದು ಅದು ಇದೆ. ಇನ್ನು Karnataka ಕ್ಕೆ ಒಳ್ಳೆಯದಿದೆ, ಮಳೆ ಬೆಳೆ ಚೆನ್ನಾಗಿದೆ. ಆದರೆ ಟೋಟ್ಲಿ ಮುಂದೆ ಭಾಳ ಅಪಾಯ ಇದೆ. 25ಕ್ಕಿಂತ 10 ಪಟ್ಟು ಜಾಸ್ತಿ ಅಪಾಯ ಇದೆ 26ರಲ್ಲಿ. ಸೂರ್ಯನ ಮೇಲೆ ಹೇಳುವಂಥದ್ದೊಂದು, ಚಂದ್ರ ಹಿಡ್ಕೊಂಡು ಹೇಳುವಂಥದ್ದು ಒಂದು. ಚಂದ್ರಮಾನ ಯುಗಾದಿ ಅಂತ ಒಂದು ಹೇಳ್ತೀವಿ, ಉತ್ತರಾಯಣ ಬದಲಾವಣೆ ಸೂರ್ಯನ ಮೇಲೆ ಅಂತ. ಸೂರ್ಯಗ್ರಹ ಬದಲಾವಣೆ ಆಗ್ತಕ್ಕದ್ರಿಂದ ಹೆಚ್ಚಿನ ಪರಿಣಾಮ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಮೇಲೆ ಬೀಳುತ್ತೆ. ಇದು ದೊಡ್ಡ ದೊಡ್ಡ ವ್ಯಕ್ತಿಗಳು ಅಡಗಿನ ವ್ಯಾಪಾರಗಳು ಅಂತ ಕರೀತಾ ಇದ್ರು ಹಿಂದೆ, ಆ ಥರ. ಆಮೇಲೆ ಕೆಲವು ರಾಜಕೀಯ ವ್ಯಕ್ತಿಗಳಿಗೆ ಬಹಳಷ್ಟು ಪಾಳ್ಯಗಾರರು ಶ್ರೀಮಂತರು ಬೀಳುತ್ತೆ. ಅದರಿಂದ ಈ ಸಂಕ್ರಾಂತಿ ಅಂಥ ಅಶುಭ ಏನು ಕಾಣ್ತಾ ಇಲ್ಲ.